Hi friends, welcome back to my channel. ನಾನು ನಿಮ್ಮ Suma. ಇವತ್ತು ನಾನು ನಿಮಗೆ ಎಂಬ್ರಾಯ್ಡ್ರಿ ಬೇಸಿಕ್ ಸ್ಟಿಚಸ್ ಒಂದು 4 ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬಟ್ ಇದು ವಿಡಿಯೋಗೋಸ್ಕರನೇ ಅಂತ ಮಾಡಿರೋ ವಿಡಿಯೋ. ಅಂದರೆ ನಾನು ಇವಾಗ ಸದ್ಯಕ್ಕೆ ಈ ಥರ ಬೇಸಿಕ್ ಸ್ಟಿಚಸ್ ಎಲ್ಲ ಪ್ರಾಕ್ಟೀಸ್ ಮಾಡಲ್ಲ. ಇವಾಗ ಆಲ್ಮೋಸ್ಟ್ ನಾವು ಅಲ್ಲೇ ವರ್ಕೆಲ್ಲ ಮಾಡ್ತಾಯಿದ್ದೀವಲ್ಲ, ಇದು ಎಲ್ಲ ನೀವು ಬಿಗಿನರ್ಸ್ಗಳಾಗಿದ್ದರೆ ಎಂಬ್ರಾಯ್ಡ್ರಿ ಕಲಿಬೇಕು ಅಂದಾಗ ಈ ಥರ ನೀವು ಫಾಲೋ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಚಿಕ್ಕ ಫ್ರೇಮ್ನ ತೊಗೊಂಡಿದ್ದೀನಿ, ಅದಕ್ಕೆ ಕೆಳಗಡೆ ಕ್ಯಾನ್ವಾಸ್ನ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಿಮಗೆ ತೋರಿಸ್ದೆ, ಆವಾಗ ನೀವು ಅಬ್ಸರ್ವ್ ಮಾಡಿಲ್ಲ ಅಂದ್ಕೊತೀನಿ. ಇವಾಗ ನಾನು ಕರೆಕ್ಟಾಗಿ ಒಂದು ನೀವು ಯಾವ ಕಲರು ದಾರ ಬೇಕಾದರೂ ಹಾಕ್ಕೊಳ್ಳಿ, ಕಾಪರ್ ದಾರ ಹಾಕ್ಕೋಬೋದು, ಜರಿ ದಾರ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಕಾಪರ್ ದಾರ ಹಾಕ್ಕೊಂಡಿದ್ದೀನಿ. ಒಂದು ಸ್ಯಾಟಿನ್ ರನ್ನಿಂಗ್ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಹಾಕ್ಕೊಳ್ಳೋದು ರನ್ನಿಂಗ್ ಸ್ಟಿಚ್ಚು. ಇವಾಗ ನೋಡಿ, ನಾನು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇದನ್ನು ಯಾವ ಥರ ಅಂದರೆ ನಿಮ್ಮದು ಇದು ಬರುತ್ತಲ್ವ, 1 to 5, 5 to 1 shuttle, ಅದನ್ನು ಕರೆಕ್ಟಾಗಿ ನೀವು 4 ನಂಬರ್ಗೆ ಇಟ್ಕೊಂಡಿರೋವಂಥದ್ದು. ನಾನು ಇದನ್ನು ಅಂದರೆ ನಾನು ಇಲ್ಲಿ ಟ್ರೈಪೋಡಿಗೆ ಫಿಕ್ಸ್ ಮಾಡಿರೋದ್ರಿಂದ ನಾನು ಆ ಕಡೆ ತೋರ್ಸೋಕ್ಕಾಗ್ತಾ ಇಲ್ಲ. ಆ ಸೈಡು ನಂಗೆ ಮೊಬೈಲ್ ಇಟ್ಕೊಳ್ಳೋಕ್ಕೆ ಅಂದರೆ ಟ್ರೈಪೋಡ್ ಇಟ್ಕೊಳ್ಳೋಕ್ಕೆ ಸರಿ ಹೋಗೋದಿಲ್ಲ, ಹಂಗಾಗಿ ನಾನು ಬಾಯಲ್ಲೇ ಹೇಳ್ತಾ ಇದ್ದೀನಿ. ಇವಾಗ ನಾನು ಈ ಥರ ಸ್ಟ್ರೇಟಾಗಿ ಲೈನ್ನ ಫಸ್ಟಿಗೆ ನಿಮಗೆ ಈ ಥರ ಹಾಕೋಕ್ಕಿಂತನೂ ಫಸ್ಟು ಸ್ಟ್ರೇಟಾಗಿ ಲೈನ್ಗಳು ಹಾಕೋದು ಆ ಥರ ನೀವು ಮಾಡ್ಕೋಬೇಕು. ನಾನಿಲ್ಲಿ ಡಿಸೈನ್ ಹಾಕೋದಕ್ಕೆ ಒಂದು ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀವು ಬಿಗಿನರ್ಸ್ಗಳಲ್ವ, ನಿಮಗೆ ಲೈನ್ ಇಲ್ದೇ ಹಾಕೋಕ್ಕೆ ನಿಮಗೆ ಸರಿ ಹೋಗೋದಿಲ್ಲ. ಹಂಗಾಗಿ ಆ ಕಡೆ 2 ಲೈನು, ಈ ಕಡೆ 2 ಲೈನು ಹಾಕ್ತಾ ಇದ್ದೀನಿ. ಆಮೇಲೆ ನಾನು ನೆಕ್ಸ್ಟು ಬೇರೆ ದಾರದಲ್ಲಿ ನಿಮಗೆ ಡಿಸೈನ್ನ ಮಾಡಿ ತೋರಿಸ್ತೀನಿ. ನಾನು ಇವಾಗ ನಮ್ಗೆ ಇವಾಗ ಹಾಕಿದ್ದೀನಲ್ವ ಸ್ಯಾಟಿನ್ ಸ್ಟಿಚ್ಚು, ಆ ಸ್ಯಾಟಿನ್ ಸ್ಟಿಚ್ಚಿಗೆ ಹಂಗೆ ಒಂದು ಲೀಫ್ ಡಿಸೈನ್ ಹಾಕಿ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ನಿಮಗೆ ನಿಮಗೆ ಎಷ್ಟು ಪರ್ಫೆಕ್ಟಾಗಿ ಹಾಕೋಕ್ಕಾಗುತ್ತೆ ಆ ಪೊಸಿಷನಲ್ಲಿ ನೀವು ಫ್ರೇಮ್ನ ಇಟ್ಕೋಬೋದು. ಇವಾಗ ನೋಡಿ, ಲೀಫು ನಾನು 1 to 4, 4 to 1, 5 ತೊಗೊಂಡಿಲ್ಲ. 5 ತೊಗೊಂಡ್ರೆ ಲೀಫ್ ಇನ್ನೂ ಸ್ವಲ್ಪ ದೊಡ್ಡದು ಬರುತ್ತೆ. ನಾನಿಲ್ಲಿ 4 ತೊಗೊಂಡಿರೋ ಅಂಥದ್ದು. ನಿಮಗೆ ಲೀಫು ಎಡ್ಜಲ್ಲಿ ಶಾರ್ಪ್ ಅಥವಾ ಎಡ್ಜಲ್ಲಿ ಸ್ವಲ್ಪ ಅಗಲವಾಗಿ ತೊಗೊಂಡ್ರೆ ಅದೊಂದು ಶೇಪ್ ತೋರಿಸುತ್ತೆ. ನೀವು ಆ ಥರ ನೀವು ಯಾವ ಥರ ನಿಮಗೆ ಬೇಕು ಲೀಫ್ ಶೇಪು ಆ ಥರ ಲೀಫ್ ಶೇಪ್ನ ಕೊಡ್ತಾ ಹೋಗ್ಬೋದು. ನೀವು ನೋಡ್ತಾ ಇದ್ದೀರಾ ಇಲ್ಲಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾನು ಜರಿ ದಾರದಲ್ಲೇ ಮಾಡ್ತಾಯಿದ್ದೀನಿ, ಇದಕ್ಕೇನು ಯಾವುದೇ ಥರ ದಾರ ಚೇಂಜ್ ಮಾಡಿಲ್ಲ. ನೆಕ್ಸ್ಟ್ ನಾನು ದಾರ ಚೇಂಜ್ ಮಾಡಿ ತೋರಿಸ್ತೀನಿ. ಒಂದೆರಡು ಒಂದು ಮೂರು ಅದೇ ಆ ಕಡೆ ಎರಡು ಡಿಸೈನ್ ಈ ಕಡೆ ಎರಡು ಡಿಸೈನ್ ಬರೋ ಥರ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ತುಂಬಾ ಅಂದರೆ ಕಲಿಯೋವರೆಗೂ ಸ್ವಲ್ಪ ಕಷ್ಟ ಅನಿಸುತ್ತೆ ಫ್ರೆಂಡ್ಸ್, ಕಲ್ತ ಮೇಲೆ ತುಂಬಾ ಈಸಿ ಮೆಥಡು ಎಂಬ್ರಾಯ್ಡ್ರಿ ಮಾಡೋ ಅಂಥದ್ದು. ನಾನು ಆಲ್ರೆಡಿ ತೋರಿಸಿದ್ದೀನಿ ಹಳೆ ವೀಡಿಯೋಸ್ಗಳಲ್ಲಿ ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಕರೆಕ್ಟಾಗಿ ಈ ಥರ ನೀವು ಇದು ಯಾವ ಥರ ರೌಂಡ್ ಶೇಪು ಮತ್ತು ನಿಮ್ಗೆ ಯಾವ ಥರ ಶೇಪ್ ಇಷ್ಟ ಆಗುತ್ತೆ ಆ ಥರ ಶೇಪ್ಗಳಲ್ಲಿ ಈ ಥರ ಮಾಡ್ಬೋದು. ನಾನು ನನ್ನೊಂದು ಸಪ್ರೇಟ್ ವೀಡಿಯೋನಲ್ಲಿ ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಅದೆಲ್ಲ ಹಾಕೋದು ಮತ್ತು ಇನ್ನೊಂದು ವಿಡಿಯೋ ಡೀಟೇಲೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾನು ಮತ್ತೆ ಒಂದು ದಾರ ಚೇಂಜ್ ಮಾಡ್ಕೊತಾ ಇದ್ದೀನಿ ಇನ್ನೊಂದು ಡಿಸೈನ್ನ ಮಾಡೋಕ್ಕೆ. ಆಲ್ಮೋಸ್ಟು ನಾವು ಬೇಸಿಕ್ ಸ್ಟಿಚಸ್ಗಳನ್ನ ಕಲಿತ್ರೆ ನಾವು ಯಾವ ಥರ ಡಿಸೈನ್ ಬೇಕಾದರೂ ಮಾಡ್ಬೋದು. ಇಲ್ಲಿ ನೋಡಿ ನಾನು ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾನು ಮಾಡೋಕ್ಕೋಗಿದ್ದ ಡಿಸೈನೇ ಬೇರೆ, ಆಮೇಲೆ ನಾನು ಹಂಗೆ ಒಂದು ಬಟನ್ ಡಿಸೈನ್ನ ಹಾಕ್ದೆ. ಬಟನ್ಸ್ ಹಾಕ್ತಾರಲ್ವ ಸೆಂಟರಲ್ಲಿ ರೌಂಡ್ಗೆ, ಆ ಥರ ಶೇಪ್ನ ಹಾಕ್ತಾ ಹೋದೆ. ಅದು ಬಟ್ ನಿಮಗೆ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಬೇರೆ ಯಾವುದೋ ಡಿಸೈನ್ ಥರ ಕಾಣಿಸ್ತಾ ಇದೆ, ಬಟ್ ಅದು ಬಟನ್ಸೇ. ಸ್ವಲ್ಪ ನಾನು ಹತ್ರ ಹತ್ರ ಹಾಕಿಬಿಟ್ಟೆ. ಹಾಗಾಗಿ ನಾವು ರೌಂಡಿಗೆ ಈಗ ಸ್ಲೀವ್ಸ್ಗೆಲ್ಲ ನಾವು ಸ್ವಲ್ಪ ಬುಟ್ಟ ಬುಟ್ಟ ಕೊಡ್ತೀವಲ್ವ, ಆ ಬುಟ್ಟ ಡಿಸೈನ್ ಆಗಿತ್ತು ಇದು. ಆದರೆ ನಿಮಗೆ ಒಂಥರ ಚೈನ್ ಸ್ಟಿಚ್ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅದು ಒಂಥರ ಡಿಸೈನು. ನಾವು ಎಂಬ್ರಾಯ್ಡ್ರಿಯಲ್ಲಿ ಯಾವುದೇ ಡಿಸೈನ್ ಮಾಡಿದ್ರೂ ಅದೇ ಅದರದ್ದೇ ಆದ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಇದು ನೋಡಿ ಕರೆಕ್ಟಾಗಿ ಇದು ಒಂಥರ ಬಾಕ್ಸ್ ಶೇಪ್ ನೋಡಿ, ಈ ಸೈಡು ಈ ಸೈಡು ಮತ್ತು ಈ ಸೈಡ್ ಈ ಸೈಡು. ನಾನು ಇದನ್ನು ಆಲ್ರೆಡಿ ಎಷ್ಟೊಂದು ವರ್ಕು ಕೂಡ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ನ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಆದರೆ ನನಗೆ ಗೊತ್ತಿರೋಂಗೆ ವರ್ಕ್ ಮಾಡಿಕೊಟ್ಟಿದ್ದೀನಿ. ನೋಡೋಣ ನೆಕ್ಸ್ಟ್ ಯಾವುದಾದ್ರೂ ಅವರು ಡಿಸೈನ್ ಈ ಥರದ್ದು ಬಂದರೆ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತೀನಿ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟು ನಿಮಗೆ ಯಾರಿಗಾದ್ರೂ ಈ ಥರ ವೀಡಿಯೋಸ್ಗಳು ಇಷ್ಟ ಆಗುತ್ತೆ ನೋಡ್ತಾರೆ ಅನ್ನಂಗಿದ್ರೆ ಅವ್ರಿಗೂ ಕೂಡ ಶೇರ್ನ ಮಾಡಿ, ಓಕೆನಾ? ಇವಾಗ ಇಲ್ಲಿ ನೋಡಿ ಹಾಕ್ತಾ ಇದ್ದೀನಲ್ವ, ಈ ಥರ ಹಾಕ್ತಾ ಹೋಗೋದು. ಆವಾಗ ನಿಮಗೆ ಪರ್ಫೆಕ್ಟಾಗಿ ಮಾಡ್ತಾ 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 ಎಲ್ಲದೂ ಕಲಿಬೋದು ಫ್ರೆಂಡ್ಸ್, ಎಲ್ಲದೂ ಕಲಿಬೋದು. ನಾನೇ ಹೇಳ್ತಾ ಇಲ್ವಾ, ನಾವೇ ಆನ್ಲೈನಲ್ಲಿ ಕಲ್ತಿದ್ದಲ್ವ, ನಾವು ಏನು ಒಂದು ದಿವಸ ಅವ್ರ ಹತ್ರ ಹೋಗಿ ಕಲ್ತಿರೋಂತಲ್ಲ, ನಾವು ಮೊಬೈಲಲ್ಲಿ ವೀಡಿಯೋಗಳನ್ನ ನೋಡಿಕೊಂಡೇ ಕಲ್ತಿದ್ದಂಥದ್ದು. ನೋಡಿ ಕರೆಕ್ಟಾಗಿ ಈ ಥರ ಹಾಕ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಅಂದರೆ ಈಗ ಹಾಕಿ ತೋರಿಸ್ತಾ ಇದ್ದೀವಲ್ವ, ತುಂಬಾ ಚೆನ್ನಾಗಿ ಬರ್ತಾಯಿದೆ ವೀಡಿಯೋ, ಅಂದರೆ ವರ್ಕ್ಗಳೆಲ್ಲ ಹಾಕ್ತಾಯಿದ್ದೀವಲ್ವ. ಆಲ್ರೆಡಿ ನಾನು ಎಷ್ಟೊಂದು ವರ್ಕ್ಗಳನ್ನು ನಿಮ್ಮ ಹತ್ರ ಶೇರ್ನ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇಲ್ಲಿ ನೋಡಿ ಸ್ವಲ್ಪ ಲೆಂತ್ ಮಾಡಿದ್ದೀನಿ, ಅಂದರೆ ಅಲ್ಲೆಲ್ಲ ಒಂದು 3ಗೆ 4ಗೆ ಡೌನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಹೋಗ್ತಾ ಹೋಗ್ತಾ 5ಗೆ ಮಾಡಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ದಾರ ಚೇಂಜ್ನ ಮಾಡಿಕೊಂಡು ಇವಾಗ ನೋಡಿ ಇದೊಂದು ಡಿಸೈನು ಕರೆಕ್ಟಾಗಿ 5ಯಿಂದ 1ಗೆ ಹೋಗೋದಷ್ಟೇ ಇದು, ಮತ್ತೆ 5ಗೆ ಹೋಗೋಂಗಿಲ್ಲ, 5ಯಿಂದ 1, 5ಯಿಂದ 1 ಈ ಥರ ಮಾಡಿಕೊಂಡು ಹೋಗುವಂಥದ್ದು. ಸೆಂಟ್ರಲ್ಲಿ ಹಂಗೆ ಮೊಬೈಲ್ ಫೋನ್ ಬರ್ತಾ ಇರ್ತವೆ, ಕಸ್ಟಮರ್ಗಳು ಬ್ಲೌಸ್ದು ಎಲ್ಲ ಆಗಿದೆಯೇ ಇಲ್ವಾ ಅವೆಲ್ಲ ಕೇಳ್ಕೊತಾ ಇರ್ತಾರೆ. ಹಂಗಾಗಿ ಸ್ವಲ್ಪ ಇಲ್ಲಿ ಹಂಗೆ ಡಿಲೇ ಆಯಿತು.
ಇವಾಗ ನೋಡಿ ಕರೆಕ್ಟಾಗಿ ಈ ಥರ ಹಾಕ್ಕೊಳ್ಳೋದು. ಇದು ಒಂಥರ ಡಿಸೈನ್ ಚೆನ್ನಾಗಿರುತ್ತೆ. ಬಟ್ ನಾನು ಈ ಡಿಸೈನ್ ನಾನು ಟ್ರೈ ಮಾಡಿಲ್ಲ, ಖಂಡಿತವಾಗ್ಲೂ ನಾನು ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ಅಲ್ವಾ. ಎಕ್ಸ್ಪೆರಿಮೆಂಟ್ ಎಲ್ಲ ಥರದ್ದು ಮಾಡ್ತಾ ಹೋಗಬೇಕು. ನಾವೇ ಕೆಲವೊಂದು ಡಿಸೈನ್ಸ್ನ ಇನ್ನೂ ಹಾಕಿಲ್ಲ ಫ್ರೆಂಡ್ಸ್, ಓಕೆನಾ. ಅದು ಹಾಕುವಾಗೆಲ್ಲ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೊತೀನಿ. ಏನು ಗೊತ್ತಾ, ಯಾವುದೇ ಡಿಸೈನ್ ಅಷ್ಟು ಪ್ರಾಕ್ಟೀಸ್ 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 ಮಾಡ್ತಾ ಹೋದರೆ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದು ನೋಡಿ, ಇದು ಇನ್ನೊಂದು 5 to 1 5, ಇದು ಈ ಥರ ಫುಲ್ 5 to 1 1 to 5 ಆ ಥರ ಫುಲ್ಲು. ಇದನ್ನು ನಾವು ಫಿಲ್ಲಿಂಗ್ ಈಗ ನಾನು ಇದ್ರ ಮಧ್ಯೆ ಹಾಕಿ ತೋರಿಸ್ತೀನಿ, ಆ ಥರದಕ್ಕೆ ಇದು ಬರುತ್ತೆ, ಓಕೆನಾ. ಇವೆಲ್ಲ ತುಂಬಾ ಬೇಸಿಕ್ ಸ್ಟಿಚಸ್ಗಳು ಫ್ರೆಂಡ್ಸ್. ಆದಷ್ಟು ನೀವು ಟ್ರೈನ ಮಾಡಬೇಕು. ನೀವು ಟ್ರೈನಿಂಗ ತೊಗೋತಾ ಇದ್ದರೆ ಈ ಥರ ಎಲ್ಲ ನೀವು ಮಾಡ್ತಾ ಪ್ರಾಕ್ಟೀಸ್ ಹೋದರೆ ನಿಮಗೆ ಐಡಿಯಾಸ್ಗಳು ಬರ್ತವೆ, ನಿಮಗೆ ಐಡಿಯಾಸ್ಗಳು ತುಂಬಾ ಜಾಸ್ತಿ ಬರ್ತವೆ ಅಂತ ಹೇಳ್ಬೋದು. ನೋಡಿ, ಈ ಥರ ನಾನು ಫಿಲ್ನ ಮಾಡ್ಕೊಂಡು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಇದನ್ನು ಯಾವ ಥರ ಒಂದು 3 ನಂಬರಲ್ಲಿ ಇಟ್ಕೊಂಡು ಮಾಡಿದ್ರೆ ಈಗ ಬರ್ತಾ ಇದೆಯಲ್ಲ ಇಷ್ಟು ಗ್ಯಾಪು ಬರುತ್ತೆ. 4 ನಂಬರಲ್ಲಿ ಇಟ್ಕೊಂಡ್ರೆ ನಾನು ಫಸ್ಟು ಮಾಡಿದ್ನಲ್ಲ ಅಷ್ಟು ಗ್ಯಾಪಲ್ಲಿ ಬರುತ್ತೆ. ನಾನು ಅದೇ ದಾರದಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ಬೇರೆ ಯಾವ ದಾರನೂ ಚೇಂಜ್ ಮಾಡಿಲ್ಲ. ಹಂಗಾಗಿ ನಿಮಗೆ ಈ ಥರ ಫಿಲ್ ಮಾಡ್ಕೊಬೋದು ಸೆಂಟರ್ಗೆ ಅಂತ ನಾನು ನಿಮಗೆ ತೋರಿಸ್ತಾ ಇರೋದು. ಮತ್ತು ಹೋಗ್ತಾ ಹೋಗ್ತಾ ಸ್ವಲ್ಪ ಗ್ಯಾಪ್ ನಾನೇ ಮಾಡಿದ್ದೀನಿ, ಚಿಕ್ಕದು ದೊಡ್ಡದು ಮಾಡಿದ್ದೀನಿ, ಅದು ಯಾಕೆ ನಿಮಗೂ ಅರ್ಥ ಆಗಬೇಕಲ್ವ, ಹಂಗಾಗಿ. ಮತ್ತು ಇಲ್ಲಿ ನೋಡಿ ಕರೆಕ್ಟಾಗಿ ಮಧ್ಯಕ್ಕೆ ಒಂದೊಂದು ಕಾಂಟ್ರಾಸ್ಟ್ ದಾರದಲ್ಲೇ ಲೀಫ್ನ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಡಿಸೈನು. ಈ ಥರ ನಮಗೆ ಯಾವ ಥರ ಬೇಕು ಆ ಥರ ನಾವು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೋದು ನಮ್ಮ ರಾಲ್ಸಾನ್ ಮಿಷನಲ್ಲಿ. ತುಂಬಾ ಬೆಟರ್ ಮಿಷನ್ನು ನಮಗೆ ವರ್ಕ್ ಮಾಡೋಕ್ಕೆ ರಾಲ್ಸಾನ್ ಮಿಷನ್ ಅಂತ ಹೇಳ್ಬೋದು. ಮತ್ತು ನಮ್ಮ ಎಲ್ಲರಿಗೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ನೇ ತೊಗೊಳಕ್ಕಾಗಲ್ಲ, ಆದಷ್ಟು ನಾವು ಈ ಥರ ನಮಗೆ ಬಜೆಟ್ ಎಷ್ಟಕ್ಕೆ ಆಗುತ್ತೆ ಅಷ್ಟಕ್ಕದಲ್ಲೂ ತೊಗೊಂಡು ಕಲಿಬೋದು. ನೋಡಿ, ಇದನ್ನು ಕರೆಕ್ಟಾಗಿ ಈ ಥರ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಒಂದು ದೀಪದ ಶೇಪ್ದು ಥರ ಕಾಣ್ತಾ ಇದೆ. ಈ ಥರ ನಿಮ್ಗೆ ಯಾವ ಥರ ಬೇಕಾದರೂ ಡಿಸೈನು ಬೇಕಾದರೂ ಕ್ರಿಯೇಟ್ನ ನೀವು ಮಾಡ್ಕೋಬೋದು. ನೋಡಿ, ಹಿಂಗೆ ಇಲ್ಲಿ ನಾನು ಈ ಥರ 3 ಲೀಫ್ ಬರೋ ಥರ ಈ ಥರ ಇದು ಒಂದು ಡಿಸೈನು, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಎಂಡ ಮಾಡ್ತಾ ಇದ್ದೀನಿ ವಿಡಿಯೋನ. ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನೆಕ್ಸ್ಟ್ ಒಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.